ವಿರಾಜಪೇಟೆ ನಗರದ ರಾಜಕಾಲುವೆಯ ಒತ್ತುವರಿ ತೆರವಿಗಾಗಿ ನಡೆಯುತ್ತಿರುವ ಸರ್ವೆ ಕಾರ್ಯವನ್ನು ನಾಗರಿಕ ಸಮಿತಿ ಸ್ವಾಗತಿಸಿದೆ. ಕಂದಾಯ, ಭೂಮಾಪನ ಇಲಾಖೆ ಮತ್ತು ಪುರಸಭೆಗೆ ಸಮಿತಿ ಧನ್ಯವಾದ ಸಲ್ಲಿಸಿದೆ. ಆದರೆ ಯಾವುದೇ ಕಾರಣಕ್ಕೂ ಈ ಕಾರ್ಯಾಚರಣೆ ಆರಂಭ ಶೂರತ್ವ ಆಗಬಾರದು ಎಂದು ಸಮಿತಿ ಸಂಚಾಲಕ ಡಾಕ್ಟರ್ ಈರಾ ದುರ್ಗಾಪ್ರಸಾದ್ ಮಾಧ್ಯಮಗೋಷ್ಠಿಯಲ್ಲಿ ಕಿವಿ ಮಾತು ಹೇಳಿದರು. ಕೆಲವರು ಶೌಚಾಲಯದ ನೀರನ್ನು ನೇರವಾಗಿ ಕಾಲುವೆಗೆ ಬಿಡುತ್ತಿದ್ದು, ಇನ್ನು ಕೆಲವರು ಕಾಲುವೆಯನ್ನೇ ಶಾಶ್ವತ ಸೆಪ್ಟಿಕ್ ಟ್ಯಾಂಕ್ ಆಗಿ ಬಳಸುತ್ತಿದ್ದಾರೆ. ಪರಿಣಾಮವಾಗಿ ಮಳೆಗಾಲದಲ್ಲಿ ಉಕ್ಕುವ ಕಾಲುವೆಯಿಂದ ಸಮಸ್ಯೆಗಳು ಸೃಷ್ಟಿಯಾಗುತ್ತಿವೆ. ಕಾಲುವೆ ಒತ್ತುವರಿ ತೆರವಿಗೆ ಉಸ್ತುವಾರಿ ಸಚಿವರು ಆದೇಶಿಸಿದ್ದರೂ ಯಾವುದೇ ಫಲಶ್ರುತಿ ಸಿಗಲಿಲ್ಲ. ಇದೀಗ ಸರ್ವೆ ನಡೆಸಲು ಮುಂದಾಗಿರುವುದು ಸ್ವಾಗತಾರ್ಹ ಬೆಳವಣಿಗೆ ಎಂದು ದುರ್ಗಾಪ್ರಸಾದ್ ಹೇಳಿದರು. ಆದರೆ ಆರಂಭವಾದ ಕೆಲಸವನ್ನು ಪೂರ್ಣಗೊಳಿಸಬೇಕು. ಕಣ್ಣಿಗೆ ಮಣ್ಣೆರಚುವ ಕೆಲಸವಾಗಬಾರದು. ಯಾರೇ ಪ್ರಭಾವ ಬೀರಿದರೂ ಕಾರ್ಯಾಚರಣೆ ನಿಲ್ಲಬಾರದು. ಯಾರ ಪ್ರಭಾವಕ್ಕೂ ಅಧಿಕಾರಿಗಳು ಮಣಿಯಬಾರದು ಎಂದು ದುರ್ಗಾಪ್ರಸಾದ್ ಹೇಳಿದರು. ಒತ್ತುವರಿಯನ್ನು ಸಂಪೂರ್ಣ ತೆರವು ಮಾಡುವುದಲ್ಲದೆ ಮುಂದೆ ಯಾರೊಬ್ಬರೂ ಒತ್ತುವರಿ ಮಾಡದಂತೆ ಕ್ರಮ ವಹಿಸಬೇಕೆಂದು ದುರ್ಗಾಪ್ರಸಾದ್ ಆಗ್ರಹಿಸಿದರು.
ವಿರಾಜಪೇಟೆ ಪುರಸಭಾ ವ್ಯಾಪ್ತಿಯಲ್ಲಿ ರಾಜಕಾಲುವೆ ಅಂತ ಕರೆಯಲ್ಪಡುವ ತೋಡು, ಅದರ ಒತ್ತುವರಿ, ಅದಕ್ಕೆ ಕೆಲವರು ತಮ್ಮ ಮನೆಯ ಶೌಚಾಲಯದ ನೀರನ್ನು ಬಿಟ್ಟದ್ದು, ಅದೇ ರೀತಿ ಅದನ್ನೇ ತಮ್ಮ ಸೆಪ್ಟಿಕ್ ಟ್ಯಾಂಕನ್ನಾಗಿ ಮಾಡಿಕೊಂಡಿರೋದು, ಇದೆಲ್ಲದರಿಂದ ಮಳೆಗಾಲದಲ್ಲಿ ಅದು ಅಲ್ಲಿ ಮಾಂಸದ ಮಾರುಕಟ್ಟೆಯ ಜಂಕ್ಷನ್ನಲ್ಲಿ ನೀರು ರಸ್ತೆ ಮೇಲೆ ಬಂದು ರಸ್ತೆ ಬ್ಲಾಕ್ ಆಗೋದು. ಇದರ ಬಗ್ಗೆ ಅನೇಕರಿಂದ ವಿರೋಧ ವಿಚಾರಗಳು ಬಂದು ಇವರು ಉಸ್ತುವಾರಿ ಸಚಿವರು ಅದನ್ನು ತೆರವುಗೊಳಿಸಬೇಕು ಅಂಥೇಳಿ ಅವರು ಆದೇಶವನ್ನು ಕೊಟ್ಟು ಕೆಲವೇ ತಿಂಗಳಾದವು. ಈಗ ಇಷ್ಟರವರೆಗೆ ಸಂಬಂಧಿಸಿದವರು ಮೀನಾಮೇಷ ಮಾಡ್ತಾಯಿದ್ರು. ಆದರೆ ಈಗ ಸರ್ಕಾರದ ಮೂರು ಇಲಾಖೆಯವರು ಸೇರಿ ಅದನ್ನು ಸರ್ವೆ ಮಾಡಲಿಕ್ಕೆ ಇವತ್ತು ಇಳಿದಿದ್ದಾರೆ. ಇದೊಂದು ಶ್ಲಾಘನಾರ್ಹವಾದಂತಹ ಕೆಲಸ. ನಾಗರಿಕ ಸಮಿತಿಯ ಪರವಾಗಿ ನಾನು ಇದನ್ನು ಸ್ವಾಗತಿಸ್ತೇನೆ ಮತ್ತು ಈ ರಂಗಕ್ಕೆ ಇಳಿದದ್ದಕ್ಕೆ ಆ ಅಧಿಕಾರಿಗಳನ್ನು ಅಭಿನಂದಿಸ್ತೇನೆ. ಆದರೆ ಒಂದು ದಿವಸ ಮಾಡಿ ನಿಲ್ಲುವ ಕೆಲಸ ಆಗಬಾರ್ದು. ಸುಮ್ಮನೆ ಜನರ ಕಣ್ಣಿಗೆ ಮಣ್ಣೆರಚಲಿಕ್ಕೆ ಏನೋ ಬಂದು, ಆದರೆ ಇದು ಅಲ್ಲಿ ಸರ್ವೆ ಮಾಡಿದ ಹಾಗೆ ಆಚೆ ಈಚೆ ನಡೆದು, ನಂತರ ಯಾರೋ ಕೆಲವು ಪ್ರಭಾವಿಗಳು ಬಂದು ಪ್ರಭಾವ ಬೀರಿದ ತಕ್ಷಣ ಅದನ್ನು ನಿಲ್ಲಿಸಿ, ಅದು ಇಷ್ಟವರೆಗೆ ಆದ ಹಾಗೆ ಆಗಬಾರ್ದು. ಅಧಿಕಾರಿಗಳು ಹಿಡಿದಿದ್ದೇನೆ, ಧೈರ್ಯದಿಂದ ಯಾವುದೇ ಪ್ರಭಾವಿ ವ್ಯಕ್ತಿಯ ಇದ್ದರೂ ಸಹ ಯಾವುದೇ ಪ್ರಭಾವಕ್ಕೂ ಒಳಗಾಗದೆ ಅದನ್ನು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಅದನ್ನು ಗುರುತಿಸಬೇಕು. ಒತ್ತುವರಿಯನ್ನು ಸಂಪೂರ್ಣ ತೆಗೆದು ಕಾಲುವೆಯನ್ನು ಮತ್ತೆ ತೋಡನ್ನಾಗಿ ಪರಿವರ್ತಿಸಿ ಮುಂದಿನ ದಿನಗಳಲ್ಲಿ.
ಸಮಿತಿ ಸಹ ಸಂಚಾಲಕ ಹಾಗೂ ವಕೀಲ ಸೋಮಲೋಕನಾಥ ಮಾತನಾಡಿ, ರಾಜಕಾಲುವೆ ಒತ್ತುವರಿ ಬಗ್ಗೆ ನಾಗರಿಕ ಸಮಿತಿ ಅನೇಕ ಸಮಯಗಳಿಂದ ಧ್ವನಿ ಎತ್ತುತ್ತಿದ್ದು, ಈಗ ನಡೆಯುತ್ತಿರುವ ಸರ್ವೆಗೆ ತಾರ್ಕಿಕ ಅಂತ್ಯ ಸಿಗಲೇಬೇಕೆಂದು ತಾಕೀತು ಮಾಡಿದರು. ಇಲಾಖೆಗಳು ಆರೋಪಗಳಿಗೆ ಮಾತ್ರ ಸೀಮಿತವಾಗಬಾರದು, ಒತ್ತಡ ಶಿಫಾರಸುಗಳಿಗೆ ಒಳಗಾಗಬಾರದು. ಒಂದು ವೇಳೆ ಜನಪ್ರತಿನಿಧಿಗಳೇ ಒತ್ತುವರಿ ಮಾಡಿಕೊಂಡಿದ್ದರೂ ಸ್ವಯಂ ಪ್ರೇರಿತರಾಗಿ ತೆರವು ಮಾಡಬೇಕೆಂದು ಸೋಮಲೋಕನಾಥ ಹೇಳಿದರು.
ಈ ರಾಜಕಾಲುವೆ ಒತ್ತುವರಿ ಬಗ್ಗೆ ಹೀಗೆ ಒಂದು 4-5 ದಿನಗಳ ಹಿಂದೆ ಇದೇ ರೀತಿಯಾಗಿ ಒಂದು ನಾನು ಹೇಳಿಕೆಯನ್ನು ಕೊಟ್ಟಿದ್ದೆ. ಅದಲ್ಲದೆ ನಾಗರಿಕ ಸಮಿತಿಯವರು ಪ್ರತಿ ಸಲವೂ ಕೂಡ ಮನವಿ ಸಲ್ಲಿಸಬೇಕಾದ್ರೆ ಈ ರಾಜಕಾಲುವೆ ಒತ್ತುವರಿ ಬಗ್ಗೆ ಒಂದು ವಿಷಯ ಇದ್ದೇ ಇತ್ತು ಹಾಗೂ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಬಗ್ಗೆಯೂ ವಿಷಯ ಇತ್ತು. ಈ ರಾಜಕಾಲುವೆ ಒತ್ತುವರಿಯನ್ನು ತೆರವು ಮಾಡೋದಕ್ಕೆ ಏನು ಕಂದಾಯ ಇಲಾಖೆ, ಪುರಸಭೆ ಮತ್ತು ಭೂಮಾಪನ ಇಲಾಖೆ ಈ ಅಧಿಕಾರಿಗಳು ಬಂದು ಏನು ಸರ್ವೆ ಕಾರ್ಯ ಪ್ರಾರಂಭ ಮಾಡಿದ್ದೀರಾ, ಇದಕ್ಕೆ ತುಂಬ ಸ್ವಾಗತಾರ್ಹ, ನಿಮಗೆ ಧನ್ಯವಾದಗಳು. ಆದರೆ ಈ ಧನ್ಯವಾದದ ಅಂಶ ತಾರ್ಕಿಕ ಅಂತ್ಯಕ್ಕೆ ತಲುಪಿದ ನಂತರಕ್ಕೆ ಸಲ್ಲುತ್ತೆ ಹೊರತು ಆರಂಭಕ್ಕೆ ಅಲ್ಲ. ಇಂಥ ಆರಂಭ ಕೆಲಸಗಳು ತುಂಬ ಮಾಡಿದ್ದೀರಾ. ದಯವಿಟ್ಟು ನಮ್ಮ ಮನವಿ ಒಂದೇ, ಆರಂಭ ಪ್ರಿಯರಾಗಬೇಡಿ. ಸಾರ್ವಜನಿಕ ಇಲಾಖೆಯಲ್ಲಿ ಏನೇನು ನ್ಯೂನತೆಗಳಿದೆ, ಏನೇನು ಬದ್ಧತೆಗಳಿದೆ, ಇದನ್ನು ಪಾಲಿಸಿ. ಯಾವುದೇ ಒತ್ತಡಗಳಿಗೆ ಒಳಗಾಗಬೇಡಿ, ಯಾವುದೇ ಶಿಫಾರಸುಗಳಿಗೂ ಒಳಗಾಗಬೇಡಿ. ಇದಲ್ಲದೆ ನಾನು ಈ ಮೂಲಕ ಜನಪ್ರತಿನಿಧಿಗಳಿಗೆ ಏನು ವಿನಂತಿಸ್ತೀನಿ ಅಂದರೆ, ಒಂದು ವೇಳೆ ನೀವೇ ಒತ್ತುವರಿ ಮಾಡಿದ್ದರೆ ಸ್ವತಃ ನೀವೇ ತೆರವು ಮಾಡಿ ಮಾದರಿಯಾಗಿ ಹೊರತು ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವದಲ್ಲಿ ಮಾರಕರಾಗಬೇಡಿ ಅಂತ ಹೇಳ್ತೀನಿ. ಹಾಗಾಗಿ
ಈಗಾಗಲೇ ವರದಿಯಾಗಿರುವಂತೆ ವಿರಾಜಪೇಟೆ ನಗರದ ಮಧ್ಯೆ ಹಾದು ಹೋಗುತ್ತಿರುವ ರಾಜಕಾಲುವೆ ಅನೇಕ ಕಡೆ ಒತ್ತುವರಿಯಾಗಿದ್ದು, ಮಳೆಗಾಲದಲ್ಲಿ ಸಮಸ್ಯೆಗೆ ಆಸ್ಪದವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶಾಸಕ ಎಎಸ್ ಪೊನ್ನಣ್ಣ ಕಾಲುವೆ ಸರ್ವೆ ಮಾಡುವ ಬಗ್ಗೆ ತಿಂಗಳ ಹಿಂದೆಯಷ್ಟೇ ಕಟ್ಟುನಿಟ್ಟಿನ ಹೇಳಿಕೆ ನೀಡಿದ್ದರು. ಇದಾದ ಬಳಿಕ ಕೆಲವೇ ದಿನಗಳಲ್ಲಿ ಇಲಾಖೆಯು ಸರ್ವೆ ಕಾರ್ಯ ಆರಂಭಿಸಿದೆ.